ನಮಸ್ಕಾರ ಪ್ರಿಯ ವೀಕ್ಷಕರೇ, karnataka ರಾಜ್ಯ ರಾಜಕಾರಣದಲ್ಲಿ ಮುಖಾಮುಖಿ ಕದನಕ್ಕೆ ಅಖಾಡ ಸಜ್ಜಾಗಿದೆಯಾ? ಯಾಕೆಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಂಪುಟ ಸರ್ಜರಿಗೆ ಸಜ್ಜಾಗಿದ್ದಾರೆ. ಆದರೆ DCM DK Shivakumar ಸಂಪುಟ ಸರ್ಜರಿಗೆ ವಿರೋಧ ಮಾಡಿ ಸಿಎಂ ಕುರ್ಚಿಗೆ, CM Siddaramaiah ಕುರ್ಚಿಗೆ ಸರ್ಜರಿ ಆಗಬೇಕು ಎನ್ನುವಂತಹ ವಾದವನ್ನು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಅಂದ್ರೆ ನವೆಂಬರ್ ಕ್ರಾಂತಿ ಅಂತ ಏನ್ ಹೇಳ್ತಾರೆ, ಈ ಕ್ರಾಂತಿಯಲ್ಲಿ CM DCM ಮುಖಾಮುಖಿ ಆಗ್ತಾರ, ಒಂದು ರೀತಿಯಲ್ಲಿ ನೇರ ಕದನಕ್ಕೆ ಅಖಾಡ ಸಜ್ಜಾಗಿದ್ಯಾ ಎನ್ನೋದೇ ಮುಖ್ಯ ಪ್ರಶ್ನೆ ಆಗಿದೆ. ಇದರ ನಡುವೆ 13ನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಚಿವರ ಡಿನ್ನರ್ ಮೀಟಿಂಗ್ ಕರೆದಿದ್ದಾರೆ. ಹಾಗಾದ್ರೆ ಈ ಡಿನ್ನರ್ politics ಹಿಂದಿನ ಕಥೆ ಏನು? ಈ ಎಲ್ಲ ವಿದ್ಯಮಾನದ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, ಒಂದು ಹೊಸ ರೀತಿಯ ಕ್ಲೈಮ್ಯಾಕ್ಸ್ karnataka ರಾಜ್ಯ ರಾಜಕಾರಣದಲ್ಲಿ ಬಂದು ತಲುಪಿದೆ. ಈ ಕ್ಲೈಮ್ಯಾಕ್ಸ್ ನಲ್ಲಿ CM DCM ನೇರ ಮುಖಾಮುಖಿಗೆ ಬಂದು ಕದನ ಘೋಷಣೆ ಮಾಡ್ತಾರ ಅನ್ನೋದೇ ಇಲ್ಲಿಯ ಮುಖ್ಯ ಪ್ರಶ್ನೆ. ಮುಖ್ಯಮಂತ್ರಿಗಳು ನೋ ಚೇಂಜ್ ಆಫ್ ಲೀಡರ್ಶಿಪ್, ನಾಯಕತ್ವ ಬದಲಾವಣೆ ಇಲ್ಲವೇ ಇಲ್ಲ ಎನ್ನುವಂತಹ ಖಡಕ್ ಸಂದೇಶವನ್ನ ರವಾನೆ ಮಾಡೋದಕ್ಕೆ ಬಯಸ್ತಾ ಇದ್ದಾರೆ. ಜೊತೆಗೆ ಹೈಕಮಾಂಡ್ ಈ ಬಗ್ಗೆ ಕ್ಲಾರಿಫಿಕೇಶನ್ ಅಥವಾ ಸ್ಪಷ್ಟ ತೀರ್ಮಾನವನ್ನ ತಗೋಬೇಕು ಎನ್ನುವಂತಹ ಒತ್ತಡವನ್ನ ಹೇರುತ್ತಿದ್ದಾರೆ. ಇದರ ಪರಿಣಾಮವಾಗಿ ಸಂಪುಟಕ್ಕೆ ಮೇಜರ್ ಸರ್ಜರಿಗೆ ಸಿದ್ದರಾಮಯ್ಯ ಸಜ್ಜಾಗಿದ್ದಾರೆ. ಸಂಪುಟದಲ್ಲಿ ಕೆಲವರು ಅಧ್ಯಕ್ಷರಿದ್ದಾರೆ. 2.5 ವರ್ಷ ತುಂಬುತ್ತಿರುವ ಸಂದರ್ಭದಲ್ಲಿ ಕೆಲಸ ಮಾಡ್ದಲೇ ಇರುವಂತಹ ಸಚಿವರಿದ್ದಾರೆ, ಭ್ರಷ್ಟಾಚಾರ ಜಾಸ್ತಿ ಮಾಡ್ಕೊಂಡಿರುವಂತಹ ಸಚಿವರಿದ್ದಾರೆ. ಹಾಗೇನೆ ಕೆಲವು ಸಚಿವರು ಅವರ ವರ್ತನೆಗಳ ಕಾರಣಕ್ಕೆ, ಅವರ ಸೋಂಬೇರಿತನದ ಕಾರಣಕ್ಕೆ ಇವರೆಲ್ಲ ಸಂಪುಟದಿಂದ ಇವ್ರನ್ನ ಕಿತ್ತಾಕ್ಬೇಕು ಅಂತ CM decide ಮಾಡಿದ್ದಾರೆ. ಮಿನಿಮಮ್ ಒಂದು ಡಜನ್ಗೂ ಹೆಚ್ಚು ಸಚಿವರಿಗೆ ಅರ್ಧ ಚಂದ್ರ ಪ್ರಯೋಗ ಮಾಡೋದಕ್ಕೆ CM ಸಜ್ಜಾಗಿದ್ದಾರೆ. ಇದರ ಜೊತೆಗೆ ಒಂದು ಮಹತ್ವದ ಸೂಚನೆ ಹೈಕಮಾಂಡ್ ನಿಂದ CM ಬಂದಿದೆ, ಅದನ್ನೂ ಕೂಡ ಸಚಿವರಿಗೆ ರವಾನೆ ಮಾಡಕ್ ಬಯಸ್ತಿದ್ದಾರೆ. ಇದಕ್ಕೆ ಸಜ್ಜಾಗಿರುವಂತಹ CM dinner meeting ಕರೆದಿದ್ದಾರೆ. ಹಾಗಾದ್ರೆ ಡಿನ್ನರ್ ಮೀಟಿಂಗ್ ಅಲ್ಲಿ ಕ್ಯಾಬಿನೆಟ್ಗೆ ಸರ್ಜರಿ ಮಾಡೋ ವಿಚಾರ ಡಿಸ್ಕಷನ್ಗೆ ಬರುತ್ತಾ? ಸಾಮಾನ್ಯವಾಗಿ ಸಂಪುಟಕ್ಕೆ ಸರ್ಜರಿ ಬಹಿರಂಗ ಚರ್ಚೆ ಬರೋದಿಲ್ಲ. ಆದರೆ ವಾಲ್ಮೀಕಿ ದಿನಾಚರಣೆಯ ಸಂದರ್ಭದಲ್ಲಿ CM ಇದ್ರ ಸುಳಿವು ಕೊಟ್ಟರು. ಸಚಿವರ ಡಿನ್ನರ್ ಮೀಟಿಂಗ್ ಅಲ್ಲೂ ಇದ್ರ ಸುಳಿವು ಕೊಡ್ತಾರ ಅನ್ನೋದೇ ಮುಖ್ಯವಾದಂತಹ ಪ್ರಶ್ನೆ. ಇದರ ಜೊತೆಗೆ ಹೈಕಮಾಂಡ್ ಕೊಟ್ಟಿರುವ ಎಚ್ಚರಿಕೆಯ ಸಂದೇಶ ಏನು ಅಂದ್ರೆ, ಬಿಹಾರ್ ಚುನಾವಣೆಗಳ ಹಿನ್ನೆಲೆಯಲ್ಲಿ ಯಾವುದೇ ಕಾಂಟ್ರವರ್ಸಿ ಮಾಡಬಾರ್ದು, ಯಾವುದೇ ಗೊಂದಲ ಮಾಡಬಾರ್ದು, ಯಾವುದೇ ಕರಪ್ಷನ್ ಚಾರ್ಜಸ್ಸಿಗೆ ಮಂತ್ರಿಗಳು ಸಿಲ್ಕೋಬಾರ್ದು. ಆ ಕಾಂಟ್ರಾಕ್ಟರ್ಸ್ ಮೀಟಿಂಗ್ ಬಂತು, ಅವ್ರೊಂದು ಸ್ಟೇಟ್ಮೆಂಟ್ ಇಶ್ಯೂ ಮಾಡಿಕ್ಕೆ ಅದಕ್ಕೆ ಯಾರೂ ರಿಪ್ಲೈ ಕೊಟ್ಟಿಲ್ಲ, ಯಾಕೆ ಆ ಥರ ಸ್ಟೇಟ್ಮೆಂಟ್ ಬಂತು, ಸಚಿವರು ಇದಕ್ಕೆ ಏನು ಮಾಡ್ತಿದ್ದಾರೆ, ಯಾವ ಡಿಪಾರ್ಟ್ಮೆಂಟಲ್ಲಿ ಕಾಂಟ್ರಾಕ್ಟರ್ಸ್ಗಳಿಗೆ ಇಲ್ಲಿ ಲಂಚ ಕೇಳಿದ್ದಾರೆ, ಎಲ್ಲಿ ಭ್ರಷ್ಟಾಚಾರ ಇದೆ, ಏನೇನು ಮಾಡಬೇಕು, ಈ ಥರದ ಕೆಲವು ಖಡಕ್ಕೆನ್ನಿಸುವಂತಹ ಸೂಚನೆಗಳನ್ನು, ಹೈಕಮಾಂಡ್ನಿಂದ ಬಂದಿರುವಂತಹ ಸೂಚನೆಗಳನ್ನು ಸಚಿವರ ಗಮನಕ್ಕೂ ತರ್ತಾ ಇದ್ದಾರೆ. ಒಟ್ಟು ಏನು ಅಂತಂದ್ರೆ ಒಂದು ನೋ ಚೇಂಜ್ ಆಫ್ ಲೀಡರ್ಶಿಪ್, ನಾನೇ ಭವಿಷ್ಯದ ನಾಯಕ, ಇಲ್ಲಿ ಉಳಿದ ಅವಧಿಗೆ ನಾನೇ CM, ನನ್ನ ಜೊತೆ ಸಚಿವರಿದ್ದಾರೆ, ನನ್ನ ಜೊತೆ ಶಾಸಕರ ದಂಡಿದೆ ಎನ್ನುವ ಖಡಕ್ ಸಂದೇಶ ರವಾನೆ ಮಾಡೋದು ಈ ಮೀಟಿಂಗ್ನ ಒಟ್ಟು ಸಾರಾಂಶ. ಇನ್ನು DK Shivakumar ಏನಂತಾರೆ, ಅವರು ಸಾಧ್ಯವಾದಷ್ಟು ಈ ಮೀಟಿಂಗ್ನಿಂದ ಅಂತರವನ್ನ ಕಾಯ್ಕೊಂಡಿದ್ದಾರೆ, ಈ ಡೆವಲಪ್ಮೆಂಟ್ ಇಂದ ಅಂತರ ಕಾಯ್ಕೊಂಡಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಅವರ ಜೊತೆಗೆ ಸಂಘರ್ಷಕ್ಕೆ ಅವರು ಸಿದ್ಧರಿಲ್ಲ. ಸಂಘರ್ಷ ಮಾಡಿಕೊಂಡು ಅವರಿಂದ ಅಧಿಕಾರ ತಗೊಳ್ಳೋದು ಕಷ್ಟ ಅಂತ DCM DK Shivakumar ಗೊತ್ತಿದೆ. ಅವರು ನಂಬಿರೋದು ಹೈಕಮಾಂಡ್ ಅನ್ನ, ಅವರು ನಂಬಿರೋದು ಸೋನಿಯಾ ಗಾಂಧಿ ಅವರನ್ನ. ಆದ್ದರಿಂದ ವರಿಷ್ಠರ ಸಂದೇಶವೇ DKಶಿಗೆ ಶ್ರೀರಕ್ಷೆ. ಅವರ ಲಾಜಿಕ್ ಏನು ಅಂತಂದ್ರೆ, ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ಗೆ ಅನುಮತಿ ಕೊಡಬೇಡಿ, ಅನುಮತಿ ನೆಕ್ಸ್ಟ್ CM ಬದಲಾವಣೆ ಆದಾಗ ನಾನು ಮುಖ್ಯಮಂತ್ರಿ ಆದ್ರೆ ನನ್ನ ಅಧಿಕಾರ ಅದು, ನಾನು ನನ್ನ ಸಂಪುಟಕ್ಕೆ ಯಾರು ಬೇಕೋ ಅವರನ್ನು ಸೇರಿಸ್ಕೋತೀನಿ. ಈಗಲೇ ಕ್ಯಾಬಿನೆಟ್ ರೀಶಫಲ್ ಮಾಡಿದ್ರೆ ಅದು ತಪ್ಪು ಸಂದೇಶ ಹೋಗುತ್ತೆ, ನೋ ಚೇಂಜ್ ಆಫ್ ಲೀಡರ್ಶಿಪ್ ಅನ್ನುವಂತಹ ಸಂದೇಶ ಹೋಗುತ್ತೆ ಅನ್ನೋದು DK Shivakumar ಅವರ ವಾದ ಆಗಿದೆ. ಇದರ ಜೊತೆಗೆ ಜಾರಕಿಹೊಳಿ, ಜಿ ಪರಮೇಶ್ವರ್, ಮಹಾದೇವಪ್ಪ ಅವರು ಪ್ರತ್ಯೇಕವಾದ ಗುಂಪನ್ನ ರಚನೆ ಮಾಡಿಕೊಂಡು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾಗಬೇಕು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ DK Shivakumar ಕೆಳಗಿಳಿಸಬೇಕು ಮತ್ತು ಆ ಸ್ಥಾನಕ್ಕೆ ನಾನ್ ಬರ್ತೇನೆ ಅಂತೇಳಿ ಜಾರಕಿಹೊಳಿ ಹೇಳಿದ್ದಾರೆ. ಅದಕ್ಕೋಸ್ಕರ ಸಚಿವ ಸ್ಥಾನವನ್ನ ಬಿಟ್ಕೊಡೋದಕ್ಕೆ ಸಿದ್ಧ, ಲೋಕೋಪಯೋಗಿ ಸಚಿವ ಸ್ಥಾನಕ್ಕೆ PWDಗೆ ನಾನು ರಾಜೀನಾಮೆ ಕೊಡ್ತೇನೆ ಅಂತ ಹೇಳಿ ಅವರು ಸರಿಯಾಗಿ ಹೇಳ್ತಿದ್ದಾರೆ. ಹೀಗಾಗಿ ಅದು ಮತ್ತೊಂದು ರೀತಿಯ ರಾಜಕೀಯ ವಿದ್ಯಮಾನಕ್ಕೆ ಕಾರಣ ಆಗ್ತಿದೆ. ಹೀಗಾಗಿ Congress ನಲ್ಲಿ ಒಂದು ರೀತಿಯಲ್ಲಿ ಓವರ್ಲೋಡೆಡ್ ವಿತ್ politics ಅನ್ನುವಂತಹ ವಿದ್ಯಮಾನ ನಡೆದಿದೆ. ಜೊತೆಗೆ ಈ ಡೆವಲಪ್ಮೆಂಟಿನ ನಡುವೆ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕೆ ಒಬ್ಬ ಪ್ರಮುಖ ಅಭ್ಯರ್ಥಿಯಾಗಿ ಉದ್ಭವಗೊಂಡಿದ್ದು, ಒಂದು ವೇಳೆ ದಲಿತ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಡೆವಲಪ್ಮೆಂಟ್ ಏನಾದರೂ ನಡೆದ್ರೆ ಅದಕ್ಕೆ ನಾನ್ ಸಿದ್ಧ ಎನ್ನುವಂತಹ ಒಂದು ಒಂದು ವಿದ್ಯಮಾನಕ್ಕೂ ಅವರು ಕಾರಣರಾಗ್ತಿದ್ದಾರೆ. ಆದರೆ ಬಿಹಾರ ಚುನಾವಣೆ ನಡೀತಿರುವ ಹಿನ್ನೆಲೆಯಲ್ಲಿ ಇಂತಹ ಯಾವುದೇ ಡೆವಲಪ್ಮೆಂಟ್ ಅನ್ನ ಹೈಕಮಾಂಡ್ ಸಹಿಸಲ್ಲ. ಅದು ಕೂಡ ಒಂದು ಖಡಕ್ ಸಂದೇಶ ಇಲ್ಲಿಗೆ ರವಾನೆ ಆಗಿದೆ. ಮುಖ್ಯಮಂತ್ರಿಗೆ ಸಂಬಂಧಪಟ್ಟಂತೆ, ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟಂತೆ ಯಾರೂ ಮಾತಾಡಬೇಡಿ, ಅದು ಚುನಾವಣೆಯ ಬಳಿಕ ಸೋನಿಯಾ ಗಾಂಧಿ ಅವರು ತೀರ್ಮಾನ ಮಾಡ್ತಾರೆ ಎನ್ನುವ ಸಂದೇಶ ಕೂಡ ರವಾನೆ ಆಗ್ತಿದೆ. ಇಲ್ಲಿ ನಡೆಯುವಂತಹ ಯಾವುದೇ ವಿದ್ಯಮಾನ ಬಿಹಾರ ಚುನಾವಣೆಯಲ್ಲಿ Congress ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಬಹುದು ಎನ್ನುವ ಸಂದೇಶ ಕೂಡ ರವಾನೆಯಾಗಿದೆ. ಒಟ್ಟಾರೆ Congress ವಿದ್ಯಮಾನ ಒಂದು ಕ್ಲೈಮ್ಯಾಕ್ಸ್ ಘಟ್ಟಕ್ಕೆ ಬಂದು CM DCM ಮುಖಾಮುಖಿಯಾಗಿ ಬಂದು ನಿಂತಿದ್ದಾರೆ. ಸೋನಿಯಾ ಗಾಂಧಿಯವರು ಕೈಗೊಳ್ಳುವ ತೀರ್ಮಾನ ಈ ಕ್ಲೈಮ್ಯಾಕ್ಸಿನ ಕಗ್ಗಂಟನ್ನ ಬಿಡಿಸಬಹುದೇನೋ ಎನ್ನುವ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.